ನಾವು ಇವಾಗ ಮೇನ್ ದ್ವಾರದ ಎದುರು ಕಡೆ ಬಂದೆವು. ನೋಡಿ, ಫುಲ್ ಲೈಟಿಂಗ್ಸ್ ಎಲ್ಲ ಯಾವ ತರ ಉಂಟು ಅಂತ ಇಲ್ಲಿ ನೋಡ್ಬೋದು. ಇಲ್ಲಿ ಯಾವ್ದೋ ಒಂದು ಎರಡು ವೇಷ ಬರ್ತಾ ಉಂಟು ನೋಡಿ, ಇಲ್ಲಿ ಕಾಣ್ತಾ ಉಂಟು. ಆಟದ ವೇಷ ಲೈನಿಗೆ ಬರ್ತಾ ಉಂಟು. ಮಹಿಷಾಸುರ ನೋಡಿ, ಲೈಟಿಂಗ್ ಎಲ್ಲ ಯಾವ ತರ ಮಾಡಿದ್ದಾರೆ ಅಂತ ಇಲ್ಲಿ ನೋಡಿ. ಸೂಪರ್ ಆಗಿದೆ ಲೈಟಿಂಗ್ಸ್ ಎಲ್ಲ. ಇನ್ನು ದೇವರು ಇನ್ನು ಹೊರಡ್ಬೇಕಷ್ಟೇ, ಹೊರಡ್ಲಿಲ್ಲ. ಸಾಧಾರಣ ಒಂದು 12 ಗಂಟೆ ಅಂದಾಜು ಸಮಯ ಆಗ್ಬೋದು. ಫುಲ್ಲು ಜನ ರಶ್ ರಶ್, ಕಂಡಪಟ್ಟೆ ರಶ್ ಉಂಟು. ನಾವು ಇವಾಗ ದೇವಸ್ಥಾನದ ಹತ್ತಿರ ಹತ್ತಿರ ಬಂದೆವು. ಯಾವ್ದೋ ಒಂದು ಬಡಿತಾ ಇದ್ದಾರೆ, ಎಂತ ಅಂತೇಳಿ ನೋಡುವ. ಎದುರು ಫುಲ್ ರಶ್ ಉಂಟು ವೀಕ್ಷಕರೇ. ಮೇಲೆ ಲೈವ್ ನಡೀತಾ ಉಂಟು. ನಮಸ್ಕಾರ ವೀಕ್ಷಕರೇ, welcome to my YouTube channel Santosh TD vlogs. ವೀಕ್ಷಕರೇ, ಇವತ್ತು ಧರ್ಮಸ್ಥಳದ ದೀಪೋತ್ಸವ. ಧರ್ಮಸ್ಥಳದ ದೀಪೋತ್ಸವ ಅಂತೇಳಿ ಗೊತ್ತೇ ಇಲ್ಲ. ಇವಾಗ ಫೋನ್ ಮಾಡುವಾಗಲೇ ಗೊತ್ತಾದಷ್ಟೇ. ಹಾಗೀಗ ಮಧ್ಯಾಹ್ನ ನಂತರ ಧರ್ಮಸ್ಥಳದ ದೀಪೋತ್ಸವಕ್ಕೆ ಹೋಗುವ ಅಂತೇಳಿ ಒಂದು ಸುಮಾರೊಂದು 4 ಗಂಟೆಗೆ ಹೊರಡೋದು ಅಂತೇಳಿ. ಯಾಕಂದರೆ ರಾತ್ರಿ ಎಲ್ಲ ಧರ್ಮಸ್ಥಳದ ದೀಪ ಆಗಿ ಬೆಳಿಗ್ಗೆ ಸಹ ಉಂಟು. ಅಂದರೆ ಬೆಳಿಗ್ಗೆ ಅಷ್ಟು ಜನ ಹೋಗುದಿಲ್ಲ, ಹೆಚ್ಚಿನವರೆಲ್ಲ ರಾತ್ರಿನೇ ಹೋಗುದು. ಉತ್ಸವ ಎಲ್ಲ ರಾತ್ರಿ ಇರುವುದಲ್ಲ, ಹಾಗಾಗಿ ಹಾಗೆ ಒಂದು 4 ಗಂಟೆಗೆ ಅಂತೇಳಿ ಹೊರಡುವ ಅಂತೇಳಿ. ಹೋಗುವಾಗಲೇ ಹೋಟ್ಲಲ್ಲಿ ಒಂದು ಚಹಾ ಎಲ್ಲ ಕುಡಿದು ಗಟ್ಟಿ ತಿಂಡಿ ತಿನಸೆಲ್ಲ ತಿಂದು ಹೊರಡಬೇಕಾಗ್ತದೆ. ಸರಿ ವೀಕ್ಷಕರೇ, ನೋಡುವ, ಹೊರಡುವ. ಫಸ್ಟಿಗೊಂದು ಹೋಟ್ಲಲ್ಲಿ ತಿಂಡಿ ತಿಂದು ಮತ್ತೆ ಇಲ್ಲಿಂದ ಹೊರಡಬೇಕಾಗ್ತದೆ. ಇಲ್ಲದ್ರೆ ಮತ್ತೆ ಹಸಿವೆಯಲ್ಲಿ ಕೂತ್ಕೊಳ್ಳಿಕ್ಕಾಗದ ಹಾಗೆ ಒಂದು ಮಸಾಲೆ ದೋಸೆ ತಿಂದು ಇಲ್ಲಿಂದ ಹೊರಟೆನು. ಇದು ಇವಾಗ ಉಜಿರೆ ಪಾಸಾಗಿ ಧರ್ಮಸ್ಥಳ ಎಂಟ್ರಿ ಆದೆವು ನೋಡಿ. ಇದು ಅಲ್ಲಿದ್ದು ವಿಡಿಯೋ.
ಇಲ್ಲಾದ್ರೆ ಡಬಲ್ ರೋಡ್.
ನಾವು ಈಗಷ್ಟೇ ಧರ್ಮಸ್ಥಳ ಬಂದು ಮುಟ್ಟಿದೆವು. ಮಸ್ತ್ ತುಂಬಾ ಬ್ಲಾಕ್ ಇತ್ತಾಗೆ. ಹಾಗೆ ಒಂದು 6 ಗಂಟೆಗೆ ಹೊರಟವರು ಈಗ 9 ಗಂಟೆ ಆಯ್ತು. 9 ಗಂಟೆಗೆ ಬಂದು ಈಗ ಧರ್ಮಸ್ಥಳ ಎಂಟ್ರಿ ಆದೆವು ಅಷ್ಟೇ. ನಾವು ಇವಾಗ ದೇವಸ್ಥಾನದ ಹತ್ತಿರ ಹತ್ತಿರ ಬಂದೆವು. ಯಾವ್ದಾದ್ರು ಬಡಿತಾ ಇದ್ದಾರೆ, ಎಂತ ಅಂತೇಳಿ ನೋಡುವ. ಎದುರು ಫುಲ್ ರಶ್ ಉಂಟು ವೀಕ್ಷಕರೇ. ಮೇಲೆ ಲೈವ್ ನಡೀತಾ ಉಂಟು.
ನೋಡಿ ವೀಕ್ಷಕರೇ, ಇಲ್ಲಿ ತುಂಬ ಜನ ದೀಪ ಎಲ್ಲ ಉರಿಸ್ತಿದ್ದಾರೆ. ಯಾಕೆಂದರೆ ಧರ್ಮಸ್ಥಳ ದೀಪೋತ್ಸವ ಅಂತ ಹೇಳಿದರೆ ಎಲ್ಲರೂ ಬಂದು ಇಲ್ಲಿ ದೀಪ ಉರಿಸಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಸಹ ದೂರ ದೂರದಿಂದ ಬಂದವರೆಲ್ಲ. ಇಲ್ಲಿ ಪ್ರತಿಯೊಬ್ಬ ಸಹ ಒಂದೊಂದು ಬ್ಯಾಂಡಿನ ಮುಂದ್ಗಡೆ ನಿಂತಿದ್ದಾರೆ ನೋಡಿ.
ಇದೆಲ್ಲ ನಮ್ಮ ಮನೆಯವರೆಲ್ಲ ನೋಡಿ ಇರ್ಲಿಕ್ಕಿಲ್ಲ ವಿಮಾನ, ಅದು ಗಾಡಿಗೆಲ್ಲ ಉಂಟು.
ಇದು ನೋಡಿ ತಲೆಗಿಡುವಂತ ಕೂದಲು ಹೆಂಗಸರದ್ದು.
ನೋಡಿ, ಇಲ್ಲೊಂದು ಗ್ರೂಪ್ ಬರ್ತಾ ಉಂಟು, ಇವರದ್ದು ಸಹ ಕೂಡ ಡ್ಯಾನ್ಸ್ ಆಗ್ತಾ ಉಂಟು. ನೋಡಿ, ಭಾರಿ ಖುಷಿಯಲ್ಲಿ ಕುಣಿತಿದ್ದಾರೆ. ಇಲ್ಲಿ ನಮ್ಮ ರೂಪೇಶ್ ಕುಮಾರ್ ಸಿಕ್ಕಿದ್ರು. ಇಲ್ಲಿ ನೋಡಿ, ಭರ್ಜರಿ ಡ್ಯಾನ್ಸ್. ಇಲ್ಲಿ ತುಂಬ ಜನ ಕುಣಿತಿದ್ದಾರೆ, ಹೆಂಗಸರು ಗಂಡಸರು ಎಲ್ಲ ಕುಣಿತಿದ್ದಾರೆ ಇಲ್ಲಿ.
ಮತ್ತೆ.
ಇಲ್ಲಿ ಕಿವಿದೆಲ್ಲ ಕಡಿಮೆ ರೇಟಿಗೆ ಸಿಗ್ತದಂತೆ ಹೆಂಗಸರದ್ದು. ಇದು ಮಕ್ಕಳ ಆಟ ಸಾಮಾನು 300 ರೂಪಾಯಿ ಅಂತೆ ಪ್ರತಿಯೊಂದಕ್ಕೆ.
ನಾವು ಧರ್ಮಸ್ಥಳದಿಂದ ಇವಾಗ ಹೊರಡ್ತಾ ಇದ್ದೇವೆ. ವೀಕ್ಷಕರೇ, ದೀಪೋತ್ಸವ ಎಲ್ಲ ನೋಡಿ ಈಗ ಬಂದು ಮುಟ್ಟಿದಷ್ಟೇ. ಈಗ ಸುಮಾರು ಒಂದು 4:30 ಗಂಟೆ ಆಗಿದೆ. 4:30 ಗಂಟೆ ಅಂದಾಜಿಗೆ ನಾವು ಸಾಧಾರಣ 80 ಕಿಲೋಮೀಟ್ರ್ ಬೈಕ್ ಬಿಟ್ಟುಕೊಂಡು ಬಂದು ಈಗ ಮನೆಗೆ ಬಂದು ಮುಟ್ಟಿದ್ದೇವೆ. ಇನ್ನು ಸ್ವಲ್ಪ ಹೊತ್ತು ಇರುದು ಬೆಳಿಗ್ಗೆ ಆಗಲಿಕ್ಕೆ. ನಮ್ಮ ಲಾಗ್ ಈಗ ಎಂಡ್ ಮಾಡ್ತಿದ್ದೇನೆ. ನಮಸ್ಕಾರ ವೀಕ್ಷಕರೇ.